So hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಮಂಗಳವಾರ. ಸೊ ಮಂಗಳವಾರ, ಸೊ ನನ್ನ ಡೇ ಯಾವ ಯಾವ ರೀತಿ ಇರುತ್ತೆ, ಏನು ಎತ್ತ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ವ್ಲಾಗ್ನ ನಾನು ಮಧ್ಯಾಹ್ನ ಒಂದು ಒಂದು ಗಂಟೆ ಆಗ್ತಾ ಬರ್ತಾಯಿದೆ. ಸೊ ಅವಾಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ನಮ್ಮತ್ತೆ ಒಂಚೂರು ಬೆರಕೆ ಸೊಪ್ಪು ಕಿತ್ಕೊಂಬಂದಿದ್ರು, ತೋರಿಸ್ತೀನಿ ಏನೇನು ಸೊಪ್ಪು ಅಂತ. ಮತ್ತು ಸ್ವಲ್ಪ ಟೊಮೊಟೊ ಕಾಯಿ ಸಿಕ್ಕಿತ್ತಂತೆ, ಹಂಗೆ ತೊಗೊಂಬಂದಿದ್ದಾರೆ, ತೋರಿಸ್ತೀನಿ. ಬೆರಕೆ ಸೊಪ್ಪು ಅಂದರೆ ಎಲ್ಲ ಥರದ ಸೊಪ್ಪಿದೆ, ನನಗೆ ಗೊತ್ತಿರೋ ಸೊಪ್ಪು ಹೆಸ್ರು ಹೇಳ್ತೀನಿ. ನೋಡೋಣ ಏನೇನು ಸೊಪ್ಪು ತಂದವ್ರೆ ಅಂತ ಅಂದ್ಬಿಟ್ಟು. ಇಲ್ಲೊಂಥರ ಮಿಕ್ಸ್ ಸೊಪ್ಪುಗಳೆಲ್ಲ ಸಿಗುತ್ತೆ. ಸೊ ಸೊಪ್ಪಿಗೇನು ಬರ ಇಲ್ಲ. ಸೊ ಮಿಕ್ಸ್ ಸೊಪ್ಪಿಗಂತೂ ಆರಾಮಾಗಿ ಬೆರಕೆ ಸೊಪ್ಪು ಸಿಗುತ್ತೆ. ಸೊ ಇವಾಗ ಸೊಪ್ಪನ್ನೆಲ್ಲ ಸಪ್ರೇಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಕುಂಬಳಕಾಯಿ ಸೊಪ್ಪು ಐತೆ ಎಳೆದು, ಮತ್ತು ಇದು ಟೊಮೆಟೊ ಗಿಡ ಬರ್ತದಲ್ಲ ಅದು, ಆ ಸೊಪ್ಪನ್ನು ಯೂಸ್ ಮಾಡ್ತಾರೆ, ಆದರೆ ಸ್ವಲ್ಪ ಯೂಸ್ ಮಾಡ್ತಾರೆ ಅಷ್ಟೇ. ಇದೇನು ಸೊಪ್ಪು ಅಂತ ಗೊತ್ತಿಲ್ಲ. ಮತ್ತು ಇಲ್ಲೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಿಗ್ತಾಯಿದೆ, ಎಲ್ಲ ಸಪ್ರೇಟ್ ಮಾಡ್ತಾಯಿದ್ದೀನಿ. ನೋಡೋಣ ಯಾವ್ಯಾವ ಸೊಪ್ಪು ಸಿಗುತ್ತೆ ನೋಡ್ಕೊಂಡು ಸಪ್ರೇಟ್ ಮಾಡೋಣ ಅಂತ ಸಪ್ರೇಟ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಎಲ್ಲ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಇದು ಕುಂಬಳಕಾಯಿ ಸೊಪ್ಪು, ಟೊಮೆಟೊ ಸೊಪ್ಪು, ಇದೇನು ಸೊಪ್ಪು ಗೊತ್ತಿಲ್ಲ, ಹೆಸರು ನನಗೆ ಮರ್ತೋಗ್ಬಿಟ್ಟಿದ್ದೀನಿ. ಇನ್ನೂ ಸೊಪ್ಪುಗಳಿದೆ, ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಇದು ಸೊಪ್ಪು ಹೆಸರು ಗೊತ್ತಿಲ್ಲ ಏನು ಅಂತ ಅಂದ್ಬಿಟ್ಟು ಇದು ಎಲ್ಲ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಇದು ಬಿತ್ತನೆಗೆ ತಂದಿರೋದು ಬದನೆಕಾಯಿ, ಅದು ಬೀಜ ಹಾಕೋಕ್ಕೆ ಅಂತಂದ್ಬಿಟ್ಟು. ಟೊಮೆಟೊ ಇದೆ, ಬಿಡಿಸ್ಕೊತಾ ಇದ್ದೀನಿ. ಸೊ ಕುಂಬಳಕಾಯಿ ಸೊಪ್ಪಲ್ಲಿ ಬಸ್ಸಾರು ಮಾಡ್ಕೋಬೋದು, ಉಪ್ಸಾರು ಮಾಡ್ಕೋಬೋದು, ಮೊಸಪ್ಪು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇದರಲ್ಲೂ ಅಷ್ಟೇ ಮಿಕ್ಸ್ ಮಾಡಿಕೊಂಡು ಎಲ್ಲನೂ ಮೊಸಪ್ಪು ಸಾರು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಸೊ ಎಲ್ಲ ಬೇಗ ಬೇಗ ಸಪ್ರೇಟ್ ಮಾಡ್ಕೊತೀನಿ, ಏನಕ್ಕಂದರೆ ಕವರಲ್ಲಿ ಇಕ್ಕಿದ್ರೆ ಮತ್ತೆ ಅದೆಲ್ಲ ಬೆವುತ್ಕೊಂಡ್ಬಿಡುತ್ತೆ ಸೊಪ್ಪೆಲ್ಲ, ಮತ್ತು ಹಾಳಾಗೋಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ.
ಏ ಏನು ಹಂಗೆ ನೋಡ್ತಾ ಇದೆಯಾ ಸೂಸು? ಕಳ್ಳಿ ಥರ ಸೂಸು, ಏನು ಹಂಗೆ ನೋಡ್ತಾ ಇದೆಯಾ? ಒಂದು ಸೋಫಾ ಕೆಳಗಡೆ ಹೋಗ್ಬಿಟ್ಟು ಕೇಡಿ. ಸೊ ಇವಾಗ ಎಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ ಕ್ಲೀನಾಗಿ. ಅದು ಬಿತ್ತನೆದು ಬದನೆಕಾಯಿ ಬೀಜ ಇತ್ತಲ್ಲ, ಅದು ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಟೊಮೆಟೊ ಸ್ವಲ್ಪ ಮತ್ತು ಕೊತ್ತಂಬರಿ ಸೊಪ್ಪು ನೋಡಿ ಸಿಕ್ಕಿದೆ. ಇದೇನು ಸೊಪ್ಪು ಗೊತ್ತಿಲ್ಲ ನೋಡಿ, ಈ ಥರ ಐತೆ ಈ ಸೊಪ್ಪು. ಇದು ಹೆಸ್ರು ಏನಂತ ಗೊತ್ತಿದ್ರೆ ಹೇಳಿ, ಎಲ್ಲ ಕೇಳಿಬಿಟ್ಟು ಹೇಳ್ತೀನಿ. ಇಲ್ಲೊಂದು ಮೂರು ಥರ ಸೊಪ್ಪು, ಒಟ್ಟು ಒಂದು ಐದು ಥರ ಸೊಪ್ಪಂತೂ ಇದೆ ಇಲ್ಲಿ. ಏನು ಮಾಡ್ತಾಯಿದ್ಯಾ ತಾಯಿ? ಝೂಝು ತಾಯಿ, ಏ ಕ್ಯಾತೆ, ನಡಿ ನಡಿ ಒಳಗಡೆ. ಕೇಡಿ. ಇದು ಸೊಪ್ಪು ಹೆಸರು, ಇದು ಸೊಪ್ಪು ಹೆಸರೇನು?
ಕ ಇದು ಏನಪ್ಪ ಸೊಪ್ಪು ಇದು? ಪಟ್ಲೆ ಸೊಪ್ಪು ಅಂತಾರೆ.
ಪಟ್ಲೆ ಸೊಪ್ಪು.
ಹ್ಞೂ, ಇದು ಜಾಗಡಿ ಸೊಪ್ಪು.
ಇದು ಜಾಗಡೆ ಸೊಪ್ಪು. ಅದು ಟೊಮೊಟೊ, ಟೊಮೊಟೊ ಸೊಪ್ಪು ಅದು.
ಇದು ಟೊಮೊಟೊ ಸೊಪ್ಪು ಒಳಕ್ಕೆ ಹಾಕು ಸೊಪ್ಪು ಹಾಕು.
ಇದು ಜಾಗಡೆ ಸೊಪ್ಪು. ನಾನು ಸುಮ್ಮನೆ ಸಪ್ರೇಟ್ ಮಾಡಿದೆ ಇಲ್ಲ ಅಷ್ಟೇ.
ಹ್ಞೂ, ಇದು ಟೊಮೊಟೊ,
ಹ್ಞೂ.
ಇದು ಕುಂಬಳ ಸೊಪ್ಪು.
ಸೊ ಇವಾಗ ಊಟ ಬಂದು ಅವಲಕ್ಕಿ, ಬೆಳಗ್ಗೆನೇ ಅವಲಕ್ಕಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದೇ ಸ್ವಲ್ಪ ಇತ್ತು. ತಿನ್ಕೊಂಡು ತಿಂದಾದಮೇಲೆ ಬಸಳೆ ಸೊಪ್ಪು ಕಿತ್ಕೊಂಬರ್ಬೇಕು. ಸೊ ತೋರಿಸ್ತೀನಿ ಬನ್ನಿ, ಫುಲ್ ಹರಡ್ಕೊಂಡಿತ್ತು. ನಾನು ನಿಮ್ಗೆ ಲಾಸ್ಟ್ ಟೈಮು ತೋರಿಸಿದೆ. ಸೊ ಹೋಗಿ ಸ್ವಲ್ಪ ಸಾಂಬಾರಿಗೆ ಕಿತ್ಕೊಂಬರ್ಬೇಕು. ಸೊ ಇವಾಗ ಇಲ್ಲಿ ಬಸಳೆ ಸೊಪ್ಪು ಕಿತ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊಪ್ಪು ಬೇರೆ ತೊಗೊಂಬಂದಿದ್ರಲ್ಲ, ಸೊ ಅದ್ರ ಜೊತೆ ಹಾಗೆ ಮಿಕ್ಸ್ ಮಾಡಿ ಮೊಸಪ್ಪು ಸಾಂಬಾರು ಮಾಡ್ತೀನಿ ಅಂತಂದು, ಸೊ ಅದಕ್ಕೋಸ್ಕರ ಹಾಗೆ ಕಿತ್ಕೊಳ್ಳೋಣ ಅಂತ ಬಂದಿದ್ದೀನಿ. ಕ್ಯಾಮ್ರಾ ನೋಡ್ಕೊಂಡು ಮಾತಾಡೋಣ ಅಂದರೆ ಇಲ್ಲೆಲ್ಲ ಫುಲ್ ಸತ್ತೆ ಬೆಳ್ಬಿಟ್ಟೈತೆ ನೋಡಿ. ಹಿಂಗೆ ಮಾತಾಡ್ಕೊಂಡು ಹೋದರೆ ದಬಾಕತ್ತೀನಿ ಅಂತ. ಬನ್ನಿ ತೋರಿಸ್ತೀನಿ ಎಷ್ಟು ಬಂದಿದೆ ಏನು ಅಂತ ಅಂದ್ಬಿಟ್ಟು. ನೋಡಿ, ಇದೆ ಫುಲ್ ಇಲ್ಲೆಲ್ಲ ಹರಡ್ಕೊಂಡೈತೆ. ಸೊ ಇದರಲ್ಲೇ ಎಳೆ ಎಳೆ ಸೊಪ್ಪು ಕಿತ್ಕೊಂಡು ಹೋಗೋಣ ಅಂತ. ಸೊ ಇವಾಗ ನೋಡಿ, ಈ ಥರ ಎಳೆ ಎಳೆ ಸೊಪ್ಪು ಕಿತ್ಕೊಳ್ಳೋಣ ಅಂತ. ತೀರಾ ಬಲ್ತಿರೋದು ಬೇಡ, ತೀರಾ ಇದು ಬೇಡ ಅಂತಂದ್ಬಿಟ್ಟು ಈ ಥರ ಎಳೆ ಸೊಪ್ಪು ಕಿತ್ಕೊತಾ ಇದ್ದೀನಿ. ಇದೇನು ಚಿಗುರ್ಕತ್ತದೆ, ಇದೇನು ಹಂಗೆ ಹರಡ್ಕೊಂಬಿಡುತ್ತೆ. ಸೊ ಇದು ಸ್ವಲ್ಪ ಸ್ವಲ್ಪ ಹಂಗೆ ಕಿತ್ಕೊಳ್ಳೋಣ ಅಂತಂದ್ಬಿಟ್ಟು, ಸಾರಿಗೆ ಚೆನ್ನಾಗಿರುತ್ತೆ ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ರೆ ಅಂತಂದ್ಬಿಟ್ಟು ಅಷ್ಟೇ. ನೋಡಿ, ಈ ಥರದ್ದೆಲ್ಲ ಇದೇನು ಈ ಥರ ಕಾಯಿ ಇರುತ್ತಲ್ವ, ಇದು ಹಾಕಿದ್ರೆ ಉಟ್ಕೊತಾ ಇರುತ್ತೆ ಇದು. ಇದೇನು ಬರ್ತಾ ಇರುತ್ತೆ, ಬಳ್ಳಿ ಹಬ್ಕೊಂಬಿಟ್ಟೈತೆ ಪೂರ್ತಿ ಇಲ್ಲೆಲ್ಲ.
ಇಲ್ಲಿ ಇವಾಗ ಬಸಳೆ ಸೊಪ್ಪು ಕಿತ್ಕೊಂಬರಕ್ಕೋಗಿ ಇನ್ನೊಂದು ಸ್ವಲ್ಪ ತರಕಾರಿ, ಇನ್ನೊಂದು ಸ್ವಲ್ಪ ಸೊಪ್ಪು ಸಿಕ್ತು. ಇದು ಬಸಳೆ ಸೊಪ್ಪು, ಇನ್ನೊಂದು ಸ್ವಲ್ಪ ಕುಂಬಳಕಾಯಿ ಸೊಪ್ಪು ಸಿಕ್ತು. ಟೊಮೊಟೊ ಹಣ್ಣಾಗ್ಬಿಟ್ಟಿತ್ತು, ಅಲ್ಲೇ ವೇಸ್ಟ್ ಆಗ್ಬಿಡುತ್ತೆ ಅಂದ್ಬಿಟ್ಟು ತೊಗೊಂಡ್ವಿ. ಒಂದೆರಡು ಬದನೆಕಾಯಿ, ಅಲಸಂದೆಕಾಳು. ಸೊ ಇಷ್ಟು ಸಿಕ್ತು, ಹಾಗೆ ಹಾರ್ವೆಸ್ಟ್ ಮಾಡಿ ತೊಗೊಂಬಂದಿದ್ದೀವಿ. ಸೊ ಹಳ್ಳಿ ವಾತಾವರ ವಾತಾವರಣದಲ್ಲಿ ಸ್ವಲ್ಪ ಇದ್ದರೆ ಇದೇ ಬೆನಿಫಿಟ್ಟು. ಸೊಪ್ಪು ತರಕಾರಿ ಎಲ್ಲ ನಾವೇ ಬೆಳೆದು ತೊಗೋಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಹಂಗೆ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹಾಗೆ ಇದಿಷ್ಟು ಕಿತ್ಕೊಂಬಂದ್ವಿ. ಆ್ಯಂಡ್ ಆವಾಗಲೇ ಸ್ವಲ್ಪ ಸೊಪ್ಪು ಕಿತ್ಕೊಂಬಂದಿದ್ರಲ್ಲ, ಬೆರಕೆ ಸೊಪ್ಪು. ಸೊ ಅದನ್ನು ಇದನ್ನು ಮಿಕ್ಸ್ ಮಾಡಿ ಮೊಸಪ್ಪು ಸಾರು ಮಾಡಬೇಕು ಸಾಯಂಕಾಲಕ್ಕೆ. ಸೊ ನಾನು ಯಾವ ರೀತಿ ಮಾಡ್ತಾರೆ ಏನು ಎತ್ತ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಸಾಂಬಾರು. ಆ್ಯಂಡ್ ನಾನು ಹಾಗೆ ವಾಕ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸಾಂಬಾರಾಗೆಲ್ಲ ರೆಡಿ ಮಾಡಿಕೊಂಡು, ಇನ್ನೂ ಟೈಮ್ ಇದೆ, ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಸೊ ಏನೇನೆಲ್ಲ ರೆಡಿ ಮಾಡ್ಕೋತೀವಿ ಏನೋ ಎತ್ತ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಸೊ ಆವಾಗಲೇ ಒಂಚೂರು ಟೊಮೊಟೊ ತೊಗೊಂಬಂದಿದ್ರಲ್ಲ, ಸೊ ಇದಿನ್ನೂ ಕಾಯಿ ಇದರೊಳಕ್ಕೆ ಹಾಕ್ಕೊತೀನಿ. ಸೊ ಫ್ರಿಜ್ಜಲ್ಲಿ ಹಾಕ್ಬಿಟ್ರೆ ಹಂಗೆ ಕಾಯಿ ಥರನೇ ಇರುತ್ತೆ. ಸೊ ಈಚೆನೇ ಇಟ್ಕೊಂಡಿದ್ದೀನಿ. ಸೊ ಇದು ಹಂಗೆ ಇದ್ರ ಜೊತೆನೇ ಹಾಕ್ಕೊಂಡಿದ್ದೀನಿ. ಸೊ ಬದನೆಕಾಯಿ ಕವರಲ್ಲಿ ಹಾಕ್ಬಿಟ್ಟು ಈಚೆನೇ ಹಾಕ್ಕೋತೀನಿ. ಇದು ಫ್ರಿಜ್ಜಲ್ಲಿ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಅದು ಬೀಜ ಎಲ್ಲ ಕಪ್ಪಗಾಗ್ಬಿಡುತ್ತೆ. ಸೊ ಅದಕ್ಕೆ ಈಚೆನೇ ಇಟ್ಕೊಳ್ಳೋಣ ಅಂತ ಬದನೆಕಾಯಿನ. ಸೊ ಇಲ್ಲೇ ಈರುಳ್ಳಿ ಬುಟ್ಟಿ ಹತ್ರ ಇಟ್ಕೊಂಡ್ಬಿಡ್ತೀನಿ, ಇಲ್ಲೇ ಇರುತ್ತೆ ಫ್ರೆಶ್ ಆಗಿ. ಚೆನ್ನಾಗದ ಈರುಳ್ಳಿ.
ಚೆನ್ನಾಗೈತೆ. ಆರಿಸ್ಕೊಂಡೆ, ಆರ್ಸಲ್ರು.
ಹಾಂ, ಒಂದು ಡ್ಯಾಮೇಜ್ ಇಲ್ಲ,
ಐದು ಕೆ ಜಿ ಕೊಟ್ಟರು ಆರ್ಸಲ್ರು. ಡ್ಯಾಮೇಜ್ ಇಲ್ದಂಗೆ ಆರಿಸ್ಕೊಂಡೆ ನಾನು. ನೀವು ಅಣ್ಣ ಇರೋಣ, ಹದಿನೈದು ಕೆ ಜಿ ಹದಿನೈದು ಕೆ ಜಿ ತಗೊಂಡಿದ್ದೀನಿ, ಸುಮ್ಮನೆ ಇರೋಣ, ಹಿಂಗೆಲ್ಲ ಮಾಡಬೇಡ ಅಂತ ನೈಸ್ ಮಾಡಿ ಒಟ್ಟೊಟ್ಟಿಗೆ ನಾನು ಖಾಲಿ ಮಾಡೋಕ್ಕಾಯ್ತದ?
ಚೆನ್ನಾಗಿದೆ. ಇಲ್ಲ ಅಂದರೆ ಎಲ್ಲ ಮಿಕ್ಸ್ ಮಾಡಿ ಕೊಟ್ಬಿಡ್ತಾರೆ. ಹಾಂ,
ತುಂಬ ಅದೇ.
ಇವಾಗ ಇಲ್ಲಿ ಮೊಸಪ್ಪು ಸಾಂಬಾರು ಮಾಡೋಕ್ಕೆ ಎಲ್ಲ ಸೊಪ್ಪು ಇಟ್ಕೊಂಡಿದ್ದೀವಿ. ಬಸಳೆ ಸೊಪ್ಪು, ಕುಂಬಳಕಾಯಿ ಸೊಪ್ಪು, ಇದೊಂದು ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಟೊಮೊಟೊ ಸೊಪ್ಪ ಒಂದು ಬಿದ್ದೈತೆ.
ಟೊಮೆಟೊ ಸೊಪ್ಪು ಒಳಗೊಂದು ಅಂದದ್ದು ಇತ್ತಲ್ಲ
ಇಲ್ಲಿ ಇವಾಗ ಬೆಳ್ಳುಳ್ಳಿ, ಇಲ್ಲೊಂದು ಬೆಳ್ಳುಳ್ಳಿ ಬಿಡಿಸ್ಕೊಳೋಣ ಅಂತ ಬಿಡಿಸ್ಕೊತಾ ಇದ್ದೀನಿ.
ಪುಡಿ, ಟೊಮೆಟೊ ಪುಡಿ, ಟೊಮೆಟೊ ಪುಡಿ.
ಅದು ಕ್ಲೀನ್ ಮಾಡಿ ವಾಶ್ ಮಾಡ್ಕೋಬೇಕು. ಇಲ್ಲ ಅಷ್ಟರಲ್ಲಿ ಬೆಳ್ಳುಳ್ಳಿ ಬಿಡಿಸ್ಕೊಳ್ಳೋಣ ಅಂತ. ಸಾಕ ಬೆಳ್ಳುಳ್ಳಿ ನೋಡ್ರಿ, ಇಷ್ಟಾಯ್ತು.
ಎಷ್ಟದು?
ಬೇಕಾ ಇನ್ನೊಂಚೂರು?
ಒಂದು ಸಹ ಒಂದು ಎರಡು ಮೂರು ಎರಡು ಮೂರು ಒಂದಿಷ್ಟು ಆದರೆ ಸಾಕು.
ಇನ್ನೊಂದು ಎರಡು ಮೂರು ಪೀಸಾ? ಇವಾಗಿಲ್ಲಿ ಸೊಪ್ಪನ್ನೆಲ್ಲ ವಾಶ್ ಮಾಡಿಬಿಟ್ಟು ಸಣ್ಣದಾಗಿ ಕುಯ್ಕೊತವ್ರೆ. ಯಾಕಂದರೆ ಮಸಿ ಬೇಕಾದ್ರೆ ಹಂಗಂಗೆ ಹಾಕಿದ್ರೆ ಮಸಿಯೋಕ್ಕಾಗಲ್ವಲ್ಲ, ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾಯಿರೋದು. ಅದ್ರ ಸೊಪ್ಪು ಜೊತೆ ಬೇಯೋಕ್ಕಂಗೆ ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಇದ್ರ ಜೊತೆ ತೊಗರಿಬೇಳೆ ಅಲ್ವಾ, ತೊಗರಿಬೇಳೆ ಒಂಚೂರು ಹಾಕ್ಕೊಳೋದು. ನೀನೇನು ಸಾಂಬಾರು ಮಾಡೋಕೆ ಬಂದಿದ್ಯಾ? ಹಾಂ, ಏನೋ ಸೂಜು, ಆ ನೆಲದ ಕಲರು ನಿನ್ನ ಬಾಡಿ ಕಲರು ಎರಡು ಒಂದೇ ಐತೆ ಸೂಜು. ಇವಾಗ ಇದಕ್ಕೆ ತೊಗರಿಬೇಳೆ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಇದಾಕಲ್ವಾ,
ಮಧ್ಯಕ್ಕೆ ಹಾಕೋದು.
ಸೊಪ್ಪು, ಇದಾದಮೇಲೆ ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ಕೊಳೋದು. ಇದೇನು
ಹುಳಿ ಸಾರಿನ ಪುಡಿ.
ಸಾರಿನ ಪುಡಿ? ಸಾರಿನ ಪುಡಿ ಹಾಕ್ತಾರಾ?
ಹ್ಞೂ, ಇನ್ನೇನು ಅದೇ ಹುಳಿ ಪುಡಿ ಹಾಕೋದೇ ಏನು.
ಹುಳಿ ಪುಡಿ. ನೀನೇನಕ್ಕೆ ಬರ್ತಾ ಇದೆಯಾ?
ಮೆಣ್ಸಿನ್ಕಾಯಿ ಹಾಕೋದು ಸಾಕು, ಮೆಣ್ಸಿನ್ಕಾಯಿ ಹಾಕೋದು ಚೂರು ಸೆಂಟ್ರಿಗೆ ಹಾಕ್ತಾರೆ, ಗಮ್ ಅಂತದೆ ಅಂತ
ಎಣ್ಣೆ ಹಾಕಿದ್ರೆ ಗಮ್ ಅಂತದ.
ಮಾಡ್ತಾರೆ. ಇದು ಹಳ್ಳಿ ಕಡೆ ಹಿಂಗೆ ಮಾಡೋದು.
ಇನ್ನೊಂದು ಮಿಕ್ಕಿರೋ ಸೊಪ್ಪು.
ಇವತ್ತು ಡಿಫ್ರೆಂಟಾಗಿ ಹಾಕಿದ್ದೀನಿ. ಹಿಂಗೆ ಮಧ್ಯಕ್ಕೆ ತುಂಬ್ತಾರೆ,
ಹ್ಞೂ
ಸೆಂಟ್ರಿಗೆ ಹಾಕ್ಬಿಟ್ಟು ಹಿಂಗೆ ತುಂಬ್ತಾರೆ. ಹಳ್ಳೀಲಿ ಮಾಡೋದು ಹಿಂಗೆ. ಜಜ್ಜಿಬಿಟ್ಟು ಈರುಳ್ಳಿನ ಹಿಂಗೆ ಹಾಕಿ ಹೆಚ್ಚಾಕಲ್ರು ಅವರು, ಜಜ್ಜಿಬಿಟ್ಟು ಹಾಕ್ತಾರೆ.
ಜಜ್ಜಿಬಿಟ್ಟು ಹಾಕ್ತಾರೆ.
ಘಮ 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 ಅಂತದ್ದು ಬೇಯ್ತಾ ಇದ್ರೆ. ನಾನು ಒಗ್ಗರಣೆ ಜಜ್ಜಿ ಹಾಕೋದು, ಹಿಂಗೆ ಹೆಚ್ಚಲ್ಲ.
ಕೆಲವು ಸುಟ್ಬಿಟ್ಟು ಹಾಕ್ತಾರೆ.
ಇದಕ್ಕೆ ಸುಟ್ಟಾಕೋದು ಬಸ್ಸಾರಿಗೆ.
ಸುಟ್ಟು ಬಸ್ಸಾರಿಗೆ, ಉಪ್ಸಾರಿಗೆ. ಇದು ಕುಕ್ಕರ್ ಆರಾದ್ಮೇಲೆ ಈ ಥರ ಚೆನ್ನಾಗಿ ಮಸ್ಕೊಳೋದು ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಹಾಕಿದ್ರೆ, ಕುದಿಸಿದ್ರೆ ಮೊಸಪ್ಪು ರೆಡಿ. ಏನಾ ಏನೇ
ಇಲ್ಲ
ಸೂಜು, ಬಿಸಿ ಇರ್ತದದು
ಹಾಂ ಮೇಲತ್ತಕ್ಕೆ ಹಿಂದಕ್ಕೆ ಹೋಗು.
ಸೂಜು.
ಅಕ್ಷಿ ಬಿಡಕ್ಕೆ ಬರ್ತಾಳೆ ಮುಂದಕ್ಕೆ.
ಹ್ಞೂ, ಸುಮ್ಮ ಕುತ್ಕೊಂಡು ನೋಡು.
ಅದು ಮಾಡಲ್ಲ.
ಇವಾಗ ಇಲ್ಲಿ ಸಾಂಬಾರು ಕುದಿಯೋಕೆ ಇಟ್ಕೊಂಡಿರೋದು, ಒಗ್ಗರಣೆ ಹಾಕ್ಬಿಟ್ಟು ಇದು ಸಾಂಬಾರು ಸ್ವಲ್ಪ ಬಾಯ್ಲ್ ಆದರೆ ಮೊಸಪ್ಪು ಸಾರು ರೆಡಿ. ಇವಾಗ ಸಾಂಬಾರು ರೆಡಿಯಾಗಿತ್ತು. ಸೊ ಊಟ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಜೊತೆಗೆ ಹಪ್ಪಳ ಕೂಡ ಕರ್ಕೊಂಡಿದ್ದೆ. ಸೊ ಹಪ್ಪಳ ಕೂಡ ಕರ್ಕೊಂಡು ಬಿಸಿ ಬಿಸಿ ಮೊಸಪ್ಪು ಸಾಂಬಾರು ಮುದ್ದೆ ಜೊತೆ ಚೆನ್ನಾಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ.